Hi friends, good morning, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಇವತ್ತು ಕಸ ಎಲ್ಲ ಹೊಡೆದ್ಬಿಟ್ಟು ನೀಟಾಗಿ ರಂಗೋಲಿ ಎಲ್ಲ ಹಾಕ್ಕೊಂಡು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ರಂಗೋಲಿ ಬಿಡಿಸಿರೋದು ಹೇಗಿದೆ ಅಂತ ಹೇಳಿ ಹಾಗೆ ಚಿಕ್ಕದಾಗಿ ಬಿಡಿಸಿದ್ದೀನಿ. ಸೊ ತುಳಸಿ ಕಟ್ಟೆಗೆ. ಸೊ ಇವತ್ತು ಏನೇನಾಗುತ್ತೆ ಅಂತ ಹೇಳಿಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಅದಾದಮೇಲೆ ಇವತ್ತು ತಿಂಡಿ ಬಂದು ಫ್ರೆಂಡ್ಸ್, ಮೊನ್ನೆ ಬೋಂಡದ ಮೆಣಸಿನ್ಕಾಯಿ ತೊಗೊಂಬಂದಿದ್ವಲ್ವ, ಸೊ ಅದರದ್ದು ಬೋಂಡ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಇವತ್ತು ಚಿತ್ರಾನ್ನ ಪ್ಲಸ್ ಬೋಂಡ ಎರಡು ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಸೊ ಚಿತ್ರಾನ್ನ ಬೋಂಡ ಮಾಡೋಣ ಅಂತ ಮಧ್ಯಾಹ್ನಕ್ಕೆ ಬೇರೆ ಏನಾದರೂ ಮಾಡ್ಕೊಳ್ತೀನಿ. ನಿನ್ನೆ ಸೊಪ್ಪಿನ ಸಾಂಬಾರು ಇತ್ತಲ್ಲ, ಸೊ ಹಾಗಾಗಿ ಇವತ್ತು ಸಾಂಬಾರ್ದು ಏನು ತಲೆನೋವಿಲ್ಲ. ಕರೆಂಟ್ ಇರಲಿ ಬಿಡಲಿ, ಸಾಂಬಾರು ಇದೆ ನಮಗೆ. ಸೊ ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ತಿಂಡಿ ಮಾಡೋದಕ್ಕೆ ಹೋಗ್ತಾಯಿದ್ದೀನಿ. ಟೈಮ್ ಬಂದು 7:30 ಆಗಿದೆ ಫ್ರೆಂಡ್ಸ್. ನಮ್ಮ ಚಿನ್ನಿಮ ಇನ್ನೂ ಮಲಗಿದ್ದಾಳೆ. ಸೊ ದೇವ್ರ ಮನೆ ಎಲ್ಲ ಕ್ಲೀನಿಂಗ್ ಆಗೋಯ್ತು ನಮ್ಮದು. ಸೊ ಇವಾಗ ತಿಂಡಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ತಿಂಡಿ ಬಂದು ಚಿತ್ರಾನ್ನ ಬೋಂಡ, ಹಾಗೆ ಹಾಲು ಬಂತು, ಹಾಲನ್ನು ಇಸ್ಕೊಂಡಿದ್ದೀನಿ. ಈಗ ತಿಂಡಿಗೆ ರೆಡಿ ಮಾಡ್ಕೊಂಡ್ಬಿಟ್ಟು ಇದು ಮೊಸರು ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಎಮ್ಮೆದು ಒಳ್ಳೆ ಗಿಣ್ಣ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಸೊ ರಾತ್ರಿ ಅನ್ನ ಸ್ವಲ್ಪ ಮಿಕ್ಕಿದೆ, ಇದಕ್ಕೆ ಮೊಸರು ಕಲಿಸ್ತೀನಿ ಫ್ರೆಂಡ್ಸ್. ಸಾಂಬಾರಿದೆ, ಹಾಗಾಗಿ ತಲೆ ಏನು ಕೆಡ್ಸ್ಕೊಳಲ್ಲ. ಇವಾಗ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ಬೇಕು. ರೆಡಿ ಮಾಡ್ಕೊಂಡಿದ್ದಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇವತ್ತು ಬೋಂಡ ಪ್ಲಸ್ ಚಿತ್ರಾನ್ನ ಫ್ರೆಂಡ್ಸ್. ಇವಾಗ ಒಂದರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸಾಂಬಾರು ಇತ್ತಲ್ಲ ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬಂದು ಮೆಣಸಿನ್ಕಾಯಿ ತೊಗೊಂಬಂದಿದ್ವಲ್ಲ ಫ್ರೆಂಡ್ಸ್, ಇದು 10 ರೂಪಾಯಿ ಗುಡ್ಡೆ ಅಷ್ಟೇ ಫ್ರೆಂಡ್ಸ್. ಎಷ್ಟೊಂದು ಕೊಟ್ಟಿದ್ದಾರೆ ನೋಡಿರಿ, ಎಲ್ಲ ಒಂಥರ ಚೊಟ್ಟ ಪೊಟ್ಟ ಇದೆ ಫ್ರೆಂಡ್ಸ್. ನಮ್ಮ ಕಡೆ ದಪ್ಪ ಮೆಣಸಿನ್ಕಾಯಿ ಬರುತ್ತಲ್ಲ, ಆ ಥರ ದಪ್ಪ ಮೆಣಸಿನ್ಕಾಯಿ ಇಲ್ಲ. ಸೊ ಇವಾಗ ರೆಡಿ ಮಾಡ್ಕೊಳ್ಬೇಕು. ಫಸ್ಟು ಬೋಂಡಕ್ಕೆ ಕಲಸಿಟ್ಬಿಡ್ತೀನಿ, ಆಮೇಲೆ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಸೊ ನೋಡೋಣ ಬನ್ನಿ ಫ್ರೆಂಡ್ಸ್, ಏನೇನು ಹಾಕೋಣ ಅಂತೇಳಿ.
ಫ್ರೆಂಡ್ಸ್, ಈ ಥರ ಒಂದು ಸಲ ಟ್ರೈ ಮಾಡಿ ಮೆಣಸಿನ್ಕಾಯಿ ಬೋಂಡನ. ನಾವು ರೋಡ್ ಸೈಡಲ್ಲಿ ತಿಂತೀವಲ್ಲ, ಅದೇ ಥರನೇ ಫೀಲ್ ಆಗುತ್ತೆ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸೊ ಈಗ ನೀವು ಮೆಣಸಿನ್ಕಾಯಿ ಎಷ್ಟು ಮಾಡ್ತೀರಾ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀವು ಕಡಲೆ ಹಿಟ್ಟನ್ನ ತೊಗೊಳ್ಬೇಕಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ಅದಾದಮೇಲೆ ಗರಂ ಮಸಾಲ, ಸ್ವಲ್ಪ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಗರಂ ಮಸಾಲ ಹಾಕೋದ್ರಿಂದ ಸಖತ್ತು ಒಂಥರ ಟೇಸ್ಟ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್, ಖಾರದ ಪುಡಿ ಮತ್ತು ಅದನ್ನು. ಹಾಗೆ ಜೀರಿಗೆ ಪೌಡರ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಜೀರಿಗೆ ಪೌಡರ್ ಇಲ್ಲ ಅಂತ ಹೇಳಿದ್ರೆ ಜೀರಿಗೆನ ಚಚ್ಚಿ ಪುಡಿ ಮಾಡಿ ಹಾಕ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ ಫ್ಲೇವರು. ಅದಾದಮೇಲೆ ಅಜ್ವೈನ್ ಇರುತ್ತಲ್ವ, ಹೋಂಕಾಳು, ಅದನ್ನು ಕೂಡ ಅದನ್ನು ಕ್ರಷ್ ಮಾಡಿಬಿಟ್ಟು ಸ್ವಲ್ಪ ಹಾಕಬೇಕಾಗತ್ತೆ ಉಜ್ಜಿಬಿಟ್ಟು. ಮತ್ತು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಕಲರ್ಗೆ ಅಂತ ಅಷ್ಟೇ. ಇದಷ್ಟನ್ನು ನೀರು ಹಾಕ್ಕೊಳ್ದೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಗಟ್ಟಿಗೆ ಇರ್ತಾ, ಜಾಸ್ತಿ ತೆಳು ಆಗಿ ಮಾಡ್ಕೊಳ್ಬಾರ್ದು. ಏಕೆಂದರೆ ಮೆಣಸಿನ್ಕಾಯಿ ನಾವು ಅದ್ದಿದಾಗ ಅದಕ್ಕೆ ಅಂಟ್ಕೊಳ್ಬೇಕು. ಆ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೋಡಾ ಜಾಸ್ತಿನೂ ಹಾಕಬಾರ್ದು, ಸ್ವಲ್ಪ ಕಮ್ಮಿನೂ ಹಾಕಬಾರ್ದು. ನೀಟಾಗಿ ಮೀಡಿಯಮಲ್ಲಿ ಹಾಕಿದ್ರೆ ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್. street ಸೈಡಲ್ಲಿ ಬೀದಿ ಅಲ್ಲಿ ತಿಂತೀವಲ್ಲ ನಾವು, ಅದೇ ಥರನೇ ಇರುತ್ತೆ. ಸೊ ಇವಾಗ ಕಾಫಿ ಟೈಮು, ಕಾಫಿನೂ ಕೂಡ ರೆಡಿಯಾಗೋಯ್ತು ನಮ್ಮದು.
ಏನು ಬೇಕು?
ಬ್ರೆಡ್ ತಿಂತೀಯಾ, ರಸ ತಿಂತೀಯಾ? ರಸ ತಿನ್ನೋ, ವೆರಿ ಗುಡ್. ಇದಕ್ಕೆ ಕಾಫಿ. ಕಾಫಿ ಎತ್ಕೆ ಬಾ.
ಈಗ ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ಚಿತ್ರಾನ್ನಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಹಿಟ್ಟೆಲ್ಲ ಕಲಸಿದ್ದಾಯ್ತಲ್ವ, ಸೊ ಇವಾಗ ಚಿತ್ರಾನ್ನ ಮಾಡ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಬೋಂಡ ಮಾಡ್ಕೊಳ್ಳೋಣ ಬಿಸಿ ಬಿಸಿದು ಅಂತ ಹೇಳಿಬಿಟ್ಟು. ಸೊ ಈಗ ಒಗ್ಗರಣೆಗೆ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ ಇದಿಷ್ಟು ಮಾಗಿದ್ದಾದಮೇಲೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಯಾವ ಥರ ಅಂದರೆ ಸ್ವಲ್ಪ ಕರಕ್ಲು ಥರ ಆಗಬೇಕು ಫ್ರೆಂಡ್ಸ್, ಆ ಥರ ಇದ್ದರೆ ಸಖತ್ತಿರುತ್ತೆ. ಅದಾದಮೇಲೆ ಒಂದು 4-5 ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ಬೇಕು. ಇದನ್ನು ಫಸ್ಟೇ ಕೂಡ ಒಗ್ಗರಣೆಗೆ ಹಾಕ್ಕೊಳ್ಬೋದು, ಲಾಸ್ಟಲ್ಲಿ ಹಾಕ್ಕೊಂಡ್ರು ಏನೂ ಇಲ್ಲ, ಬಟ್ ಮಾಗ್ಸಿದ್ರೆ ಸಾಕು ನಮಗೆ. ಇವಾಗಲೇ ನಾನು ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ಯಾವ ಥರ ಬಂದಿದೆ ಅಂತ. ಇದಕ್ಕೆ ಚಿಟಿಕೆಯಷ್ಟು ಅರಶಿನ ಹಾಕ್ಕೊಂಡ್ಬಿಟ್ಟು ಇದನ್ನು ಈ ಒಗ್ಗರಣೆನ ತಣ್ಣಗಾಗೋದಕ್ಕೆ ಅಂತ ಹೇಳಿಬಿಟ್ಟು ಎತ್ತಿಡಬೇಕು. ಅದು ತಣ್ಣಗಾದಮೇಲೆ ನಾವು ಅನ್ನನ ಕಲಿಸ್ಬೇಕು. ನೀವು ಅನ್ನನೂ ಕೂಡ ಬಿಸಿ ಅನ್ನ ಹಾಕಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ಒಂಥರ ಉದುದ್ರಾಗಿ ಬರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಇವಾಗ ನೀವು ರುಚಿ ಎಲ್ಲ ನೋಡ್ಕೊಂಡ್ಬಿಟ್ಟು.
ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ಕಲಿಸ್ಕೊಳ್ಬೋದು. ಸೊಸೈಟಿ ಅಕ್ಕಿನಲ್ಲಿ ಮಾಡಿದ್ರೆ ಅದು ಏನೋ ಒಂಥರ ಟೇಸ್ಟು ಫ್ರೆಂಡ್ಸ್. ನಾವು ಸಣ್ಣ ಅಕ್ಕಿಲಿ ಮಾಡ್ತೀವಲ್ವ, ಅದಕ್ಕಿಂತನೂ ಸೊಸೈಟಿ ಅಕ್ಕಿನಲ್ಲಿ ಮಾಡಿದ್ದು ಸಖತ್ತು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಇವತ್ತು ಸೊಸೈಟಿ ಅಕ್ಕಿನಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಅದರಲ್ಲೇ ಮಾಡಿದೆ ನಾನು ಚಿತ್ರಾನ್ನನ. ಸೊ ಇವಾಗ ಆ ಹಿಟ್ಟು ಕೂಡ ನೀಟಾಗಿ ನೆನ್ಕೊಂಡಿತ್ತು. ಸೊ ನಾನು ಕೂಡ ಏನು ಬಿಸಿ ಬೋಂಡ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಇದೇ ಥರ ಒಂದೊಂದನ್ನೇ ಅದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಸೊ ನಮ್ಮದು ಬೋಂಡ ರೆಡಿಯಾಗೋಯ್ತು ನೋಡಿ ಫ್ರೆಂಡ್ಸ್. ಇದೇ ಥರ ಇನ್ನು ಮಿಕ್ಕಿದ್ದನ್ನು ಬಿಟ್ಕೊಳ್ಳೋದು. ಇದು ತುಂಬ ಸಾಫ್ಟ್ ಇಲ್ಲ, ತುಂಬ ಗಟ್ಟಿನೂ ಕೂಡ ಹಾರ್ಡು ಇಲ್ಲ. ಸೊ ಸೋಡಾ ಮೀಡಿಯಮಾಗಿ ಹಾಕಿದ್ದೀನಲ್ವ, ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ತಿನ್ನೋದಕ್ಕಂತೂ ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ನಮಗಂತೂ ತುಂಬಾ ಇಷ್ಟ ಆಗೋಯ್ತು. ನಮ್ಮನೆಯವ್ರಂತೂ ಇಷ್ಟಪಟ್ಟು ತಿಂದರು. ನೋಡ್ತಿರ್ಬೋದು ನೀವು ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಅದರಲ್ಲೇ ಗೊತ್ತಾಗ್ತಿದೆ ನಿಮಗೆ ಬೋಂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ಏನು?
ಇವತ್ತಿನ ತಿಂಡಿ ಚಿತ್ರಾನ್ನ ಬೋಂಡ ರೆಡಿ ಟು ಈಟ್. ತೊಳಿ ಚಿನ್ನಮ್ಮ, ಅದೇನದು? ನಾವು ಮೆಣಸಿನ್ಕಾಯಿ ಬಕೆಟಿಗೆ ಹಾಕೋಣ. ಇದು ನೋಡು
ಅದು ಸೇಬ್ ಸೇಬ್ ತಿಂದೆ ಅಲ್ಲ, 160 ರೂಪಾಯಿ ಕಣೆ ಸೇಬ್ ಅದು.
ಚಿನ್ನಮ್ಮ,
ಎಷ್ಟು ತಿನ್ನಿ
ತಿನ್ನಮ್ಮ ಇಲ್ಲಿ ಬೋಂಡ ನೋಡಿ, ಟೇಸ್ಟ್ ಹೆಂಗಿದೆ ಹೇಳು?
ತಿನ್ನಿ ಸೇಬ.
ಹೆಂಗಿದೆ ಟೇಸ್ಟ್? ಹೆಂಗಿದೆ ಟೇಸ್ಟ್? ಹೆಂಗಿದೆ ಅಪ್ಪಾಜಿ? ಟೇಸ್ಟ್ ಹೆಂಗಿದೆ ಬೋಂಡ? ಟೇಸ್ಟ್ ಹೆಂಗಿದೆ? ಹೆಂಗಿದೆ ಹೇಳಲ್ವಾ? ಫ್ರೆಂಡ್ಸ್, ಇವಾಗ ಆ ತಿಂಡಿ ಎಲ್ಲ ಆಯಿತು. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಸೊ ಇವಾಗ ಬಂದು ನಮ್ಮದು ತಿಂಡಿ ಆಯಿತು. ಬೋಂಡ ಎಲ್ಲ ಮಾಡಿದ್ವಲ್ಲ, ಬೋಂಡ ಮೆಣಸಿನ್ಕಾಯಿ ಜೊತೆ ತಿಂದ್ಬಿಟ್ಟು ಖಾರ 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 ಅಂತ ಕೂಗಾಡ್ತಿದ್ಲವಳು. ಚಿನ್ನಮ್ಮ ಬಾಯ್ಲಿ ಬಾಯ್. ಅವಳಿಗೂ ತಲೆಗೆ ಎಣ್ಣೆ ಹಾಕಿದ್ದೀನಿ. ಹಾಯ್ ಮಾಡು, ಹಾಯ್. ತಲೆಗೆ ಎಣ್ಣೆ ಹಾಕಿದ್ದೀನಿ ತೋರಿಸ್ತಿದ್ಯಾ? ಹಾಂ, ತಲೆಗೆಲ್ಲ ಎಣ್ಣೆ ಹಾಕಿದ್ದಾಯ್ತು. ಈಗ ನಾನು ಹಚ್ಕೊಂಡ್ಬಿಟ್ಟು, ಈಗ ಹಚ್ತಾಳೆ ಅವಳು ನನಗೆ, ಹಚ್ಕೊಂಬಿಟ್ಟು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಅದಾದಮೇಲೆ ಮಧ್ಯಾಹ್ನದ ಮೇಲೆ ಇವತ್ತು ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ ತಲೆಗೆ ಎಣ್ಣೆ ಹಾಕಿರ್ತೀನಲ್ಲ, ನಾನು ವಾರಕ್ಕೆ ಒಂದ್ಸಲ ಅಷ್ಟೇ ಎಣ್ಣೆ ಹಾಕೋದು, ನಾನು ಜಾಸ್ತಿ ಹಾಕಲ್ಲ, ಹಾಕಿದ್ರೆ ನನಗೆ ಆಗೋದು ಇಲ್ಲ. ಹಂಗಾಗಿ ಎಣ್ಣೆ ಹಚ್ಕೊಂಡು ಬಿಟ್ಕೊಂಡ್ಬಿಟ್ಟು ಒಂದು 3 ಅವರ್ಸ್ ಆದ್ರೂ ನಾನು ಬಿಡ್ತೀನಿ. ಬಿಟ್ಟಾದಮೇಲೆ ತಲೆ ಸ್ನಾನ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಲೇಟಾಗಿ ಮಾಡ್ಕೊಳ್ತೀವಿ ನಾನು ಚಿನ್ನಿಮ್ಮನು. ಅವಳಿಗೆ 2 ಡೇಸ್ಗೆ ಒಂದು ಸಲ ಹಚ್ಚುತ್ತೀನಿ ಫ್ರೆಂಡ್ಸ್ ತಲೆಗೆ, ಡೈಲಿ ಹಚ್ಚೋದಕ್ಕೆ ಹೋಗಲ್ಲ, ಇಲ್ಲಾಂದರೆ ನಮ್ಮ ಬಟ್ಟೆಗೆಲ್ಲ ತಿಕ್ಕಾಡ್ಬಿಡ್ತಾಳೆ ಹಂಗೆ. ಅದಕ್ಕೆ 2 ಡೇಸ್ ಒಂದು ಸಲ ಈ ಥರ ಹಾಕಿ ಬಿಟ್ಬಿಟ್ಟು, 2 ಡೇಸ್ಗೆ ಇಲ್ಲ 3 ಡೇಸ್ಗೆ ಒಂದು ಸಲ ಹಾಕಿ ಬಿಟ್ಬಿಟ್ಟು ತೊಳಿತೀನಿ ಅವಳಿಗೆ. ಫ್ಲೈಯಿಂಗ್ ಕಿಸ್ ಕೊಡು ನಮ್ಮ ಫ್ರೆಂಡ್ಸ್ಗೆಲ್ಲ.
ಓಕೆ ಫ್ರೆಂಡ್ಸ್, ಈಗ ರೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಧ್ಯಾಹ್ನ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಫ್ರೆಂಡ್ಸ್, ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಬಂದು ಮಧ್ಯಾಹ್ನ ಏನಿಲ್ಲ, ನಮ್ಮ ಮನೆಯವ್ರು ಡ್ಯೂಟಿ ಮುಗಿಸ್ಕೊಂಡು ಬಂದ್ರಲ್ಲ, ಸೊ ಮಧ್ಯಾಹ್ನ ಊಟ ಮಾಡಿಕೊಂಡು ಸಾಂಬಾರು ಚಿತ್ರಾನ್ನ ಸ್ವಲ್ಪ ಇತ್ತು. ಸೊ ರಾತ್ರಿ ಸ್ವಲ್ಪ ಅನ್ನ ಮಿಕ್ಕಿತ್ತಲ್ಲ, ಅದಕ್ಕೆ ಮೊಸರನ್ನ ಕಲಿಸ್ಕೊಂಡ್ವಿ. ಅದಾದಮೇಲೆ ಅನ್ನ ಸಾಂಬಾರು ಸ್ವಲ್ಪ ಇತ್ತು, ಸೊ ಅದನ್ನು ಊಟ ಮಾಡ್ಕೊಂಡ್ವಿ. ಮಧ್ಯಾಹ್ನ ಕರೆಂಟ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಅವ್ರು ಇದ್ದಂಗೆ ಸ್ನಾನ ಮಾಡ್ಕೊಂಡ್ವಿ. ಅವಳು ಹಿಡ್ಕೊಂಡು ಸ್ನಾನನೇ ಮಾಡೋದಕ್ಕಾಗಲ್ಲ ಫ್ರೆಂಡ್ಸ್, ಅವಳಂತೂ ಬಿಡೋದೇ ಇಲ್ಲ. ಹಂಗಾಗಿ ಫ್ರೆಶ್ ಅಪ್ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಅವರು ಡ್ಯೂಟಿಗೆ ಹೋದರು. ಅದಾದಮೇಲೆ ನಾನು ಅವಳಿಗೆ ಊಟ ಮಾಡಿಸ್ಬಿಟ್ಟು ಅನ್ನ ಸಾಂಬಾರನ್ನ ಅವಾಗಿಂದ ಮಲಗ್ಸೋಕ್ಕೆ ಟ್ರೈ ಮಾಡಿ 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 ಇಟ್ಟೆ ಫ್ರೆಂಡ್ಸ್. ಇವಾಗ ಎಷ್ಟು 5:15 ಮಲ್ಕೊಂಡ್ಳವಳು. ಸೊ ಮಲ್ಕೊಂಡಿದ್ದಾದಮೇಲೆ ಸೊ ನಾನು ಇವಾಗ ಬಂದು ಕಸ ಎಲ್ಲ ಹೊಡಿಬೇಕು. ಇವಾಗ ಕಸ ಹೊಡೆದ್ಬಿಟ್ಟು ಸ್ವಲ್ಪ ಬಟ್ಟೆ ಇದೆ, ಬಟ್ಟೆನೂ ಅದನ್ನು ತೊಳೆದಾಕಬೇಕು. ಮತ್ತು ಬಂದು ಪಾತ್ರೆ ಇದೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ತೊಳೆದಿರಲಿಲ್ಲ ಪಾತ್ರೆನ. ಸೊ ಅದನ್ನು ಒಂದಿಷ್ಟು ತೊಳ್ಕೊಬೇಕು. ಎಲ್ಲ ಹಂಗಂಗೆ ಇದೆ ನೋಡಿ, ಎಷ್ಟು ಮಿಸ್ಸಿಯಾಗಿದೆ. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು. ಪಾತ್ರೆ ಎಲ್ಲ ತೊಳೆದು ಕಸ ಹೊಡೆದ್ಬಿಟ್ಟು ಅದಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಪಾತ್ರೆ ಎಲ್ಲ ತೊಳೆಯೋದೆಲ್ಲ ಏನು ಬೇಡ, ಅದೆಲ್ಲ ನಾನು ಮಾಡೋದಕ್ಕೆ ಹೋಗಲ್ಲ. ಸೊ ಹಂಗಾಗಿ ಹೇಳ್ತಿದ್ದೀನಿ ಅಷ್ಟೇ. ಸೊ ಪಾತ್ರೆ ತೊಳೆದ್ಬಿಟ್ಟು ಇವಾಗ ಕಸ ಹೊಡೆದ್ಬಿಟ್ಟು ಬಟ್ಟೆ ಶೆಂದು ಅದಾದಮೇಲೆ ಸಂಜೆ ಪೂಜೆ ಮಾಡಬೇಕು ಫ್ರೆಂಡ್ಸ್. ಸಂಜೆ ಪೂಜೆ ಒಂದು ಮುಗಿಸ್ಕೊಂಡ್ರೆ ಅವಳು ಯಾವಾಗಲಾದ್ರು ಎದ್ದಳ್ಳಿ. ಇನ್ನು ಇಷ್ಟು ಕೆಲಸ ಬೇಗ ಆಗಬೇಕು, ಒಂದು 20 ಮಿನಿಟ್ಸ್ ಒಳಗಡೆ ಕೆಲಸ ಮುಗ್ದೋಗ್ಬೇಕು ಫ್ರೆಂಡ್ಸ್. ನಾನು ಮಾತಾಡ್ತಿದ್ರೆ ಕೇಳಿಸ್ಕೊಂಡು ಎದ್ದೇಳ್ಬಿಡ್ತಾಳೆ. ಸೊ ಆಮೇಲೆ ಸಿಗ್ತೀನಿ.
ಕಸ ಎಲ್ಲ ಹೊಡೆದ್ಬಿಟ್ಟು ಬಟ್ಟೆ ಎಲ್ಲ ತೊಳೆದಾಯ್ತು ಫ್ರೆಂಡ್ಸ್. ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಟ್ಲು. ಅದನ್ನು ಇಟ್ಬಿಟ್ಟು ಬಾ ಅಪ್ಪಾಜಿ, ಇಟ್ಬಿಟ್ಟು ಬಾ, ಇಟ್ ಬಾ, ಆಚೆ ಹೋಗೋಣ ಬಾ, ಇಲ್ಲಿ ಬಾ, ಸೊಳ್ಳೆ ಹೋಗ್ತಾ ಒಳಗಡೆ. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಸೊ ಹಂಗಾಗಿ ಇವಳನ್ನ ಇಟ್ಕೊಂಡು ಪಾತ್ರೆ ತೊಳೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಹಿಂಗೆ ಅಡ್ಡಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲೇ 7 ಗಂಟೆ ಆಗೋಯ್ತಲ್ಲ. ಸ್ಲಿಪ್ಪರ್ ಹಾಕೋಣ? ಹಾಂ ಹಾಂ ಅಯ್ಯೋ ಹೇಳ್ಬೇಕಂತೆ ಫ್ರೆಂಡ್ಸ್. ಹ್ಞೂ ಬಾ, ಹಾಯ್ ಫ್ರೆಂಡ್ಸ್. ಇವಾಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಆಯಿತು. ಸೊ ಅವ್ರು ಬಂದಿದ್ದು 7:30 ಆಯಿತು. ಹಂಗಾಗಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಕಾಫಿ ಜೊತೆಗೆ ಪುರಿ ಖಾರ ತಿನ್ಕೊಂಡ್ವಿ ಸ್ವಲ್ಪ. ಸೊ ಅದಾಯಿತು. ಇವಾಗ ಏನು ಸೊಪ್ಪಿನ ಸಾಂಬಾರು ಮಾಡಿದ್ದೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಇವಾಗ ಕಿಚಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ ಜಾಸ್ತಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಏನು ಸ್ವಲ್ಪ ಜೀರಿಗೆ, ಸಾಸಿವೆ ಇಷ್ಟೇ ಹಾಕೋದು ಫ್ರೆಂಡ್ಸ್. ಒಗ್ಗರಣೆಗೆ ಹಾಕ್ಬಿಟ್ಟು ಅದನ್ನು ಮಾಗಿಸ್ಬಿಟ್ಟು ಸ್ವಲ್ಪ ಅಕ್ಕಿ ತೊಳೆದು ಹಾಕಿದ್ರೆ ಮುಗ್ದೋಯ್ತು, ಅದೇ ಕಿಚಡಿ. ಸೊ ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ ಇವಾಗ. ಸೊ ಇಷ್ಟೇ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸೋದ್ರೊಳಗೆ ಇಷ್ಟೊತ್ತಾಯಿತು. ಈಗ ಆಲ್ರೆಡಿ 8 ಗಂಟೆ. ಇವಾಗ ಕಿಚಡಿ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಇವತ್ತು ಯಾಕೆ ಮಧ್ಯದಲ್ಲಿ 2 ಡೇಸ್ ಇನ್ಫಾರ್ಮೇಷನ್ ಅಂತ ಹಾಕಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ಡೈಲಿ ಒಂದೊಂಥರ ಇನ್ಫಾರ್ಮೇಷನ್ನ ಜನರಲ್ ನಾಲೆಡ್ಜನ್ನು ಇದ್ರ ನಮ್ಮ ವೀಡಿಯೋನಲ್ಲಿ ಆ್ಯಡ್ ಮಾಡೋಣ ಅಂತ ಹೇಳಿಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಡೈಲಿ ಒಂದೊಂದನ್ನು ಆ್ಯಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಮಿಸ್ ಮಾಡ್ದಲೇ ನೋಡಿ. ಸೊ ಈಗ ಬಂದುಬಿಟ್ಟು ಕಿಚಡಿಗೆ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಣಮೆಣ್ಸಿನ್ಕಾಯಿ, ಒಂದು 4-5 ಎಸಳು ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು, ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪ ಅಷ್ಟೇ, ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಅದು ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಅಕ್ಕಿನ ತೊಳೆದಿರ್ತೀವಲ್ವ ಅದನ್ನು ಹಾಕಿಬಿಟ್ಟು ನೀರು ಹಾಕೋದು ಫ್ರೆಂಡ್ಸ್. ಅಕ್ಕಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳೋದು. ಸ್ವಲ್ಪ ಏನು ಮೆತ್ತಗೆ ಬೇಯಿತು ಅಂತ ಹೇಳಿದ್ರೆ ಅನ್ನ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಅದಕ್ಕೆ ನಾವು ಕಿಚಡಿ ಅಂತ ಹೇಳೋದು. ಏನು ಮೆತ್ತಗೆ ಮಾಡ್ಕೊಳ್ತೀವಲ್ವ, ಹಾಗಾಗಿ ಅದಕ್ಕೆ ಕಿಚಡಿ ಅಂತ ಹೇಳೋದು. ಸೊ ಇಷ್ಟೇ ಫ್ರೆಂಡ್ಸ್, ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ಹಾಕ್ಸಿದ್ರೆ ಮುಗ್ದೋಯ್ತು, ಕಿಚಡಿ ರೆಡಿ ಆಗೋಯ್ತು. ಸೊ ಡೈಲಿ ನನ್ನ ವೀಡಿಯೋನಲ್ಲಿ ಒಂದೊಂದು ಇನ್ಫಾರ್ಮೇಷನ್ನ ಕೊಡೋಣ, ಜನರಲ್ ನಾಲೆಡ್ಜ್ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಅದನ್ನು ಆ್ಯಡಪ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನು ಮಧ್ಯದಲ್ಲಿ ಆ ಕ್ಲಿಪ್ಪಿಂಗ್ಸ್ನ ಮಧ್ಯದಲ್ಲಿ ಹಾಕ್ತೀನಿ ಫ್ರೆಂಡ್ಸ್, ಎಲ್ಲೂ ಮಿಸ್ ಮಾಡ್ದೇ ನೋಡಿ, ಡೈಲಿ ಇರುತ್ತೆ ನಿಮಗೆ, ಓಕೆನಾ. ಸೊ ಇವಾಗ ಕಿಚಡಿಗೆ ಒಗ್ಗರಣೆ ಹಾಕಿದ್ದಾಯಿತು. ಸೊ 2 ವಿಷಲ್ ಹಾಕ್ಸಿದ್ರೆ ಮುಗ್ದೋಯ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ಕಿಚಡಿ ರೆಡಿ ಆಯಿತು ನಮ್ಮದು. ನೋಡಿರಿ, ಇಷ್ಟೇ ಕಿಚಡಿ. ಇದಕ್ಕೆ ಸೊಪ್ಪಿನ ಸಾಂಬಾರು ಕಾಂಬಿನೇಷನ್ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ನಾಳೆ ಜ್ಯೂಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸು ನೆನೆ ಹಾಕಿದ್ದೀನಿ. ಬಾದಾಮು, ಗೋಡಂಬಿ, ಪಿಸ್ತಾ ಮತ್ತು ಡೇಟ್ಸು ಇಷ್ಟಿದೆ. ಇಷ್ಟನ್ನು ನೆನೆ ಹಾಕಿದ್ದೀನಿ ನಾಳೆ ಜ್ಯೂಸಿಗೆ ಅಂತ ಹೇಳ್ಬಿಟ್ಟು. ನಾಳೆ ಜ್ಯೂಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಕಿಚಡಿ ಜೊತೆಗೆ ನಾವು ಕಾಯಿದು ಕಾಯಿ ರಸ ಮಾಡ್ಕೊಳ್ತೀವಲ್ವ, ಅದನ್ನು ಮಾಡಿಕೊಂಡ್ರು, ಅಂದರೆ ಬೆಲ್ಲದ ಕಾಯಿ ರಸ ಮಾಡ್ಕೊಳ್ತೀವಲ್ವ, ಅದನ್ನು ಮಾಡಿಕೊಂಡ್ರು ಟೇಸ್ಟು ಸಖತ್ತಾಗಿರುತ್ತೆ. ಇಲ್ಲ ಅವರೇ ಬೇಳೆದು ಸಾಂಬಾರು ಮಾಡ್ತೀವಲ್ಲ, ಸಂಬಾರದಾಯಿ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್, ಅದು ಕೂಡ ಸಖತ್ತಾಗಿರುತ್ತೆ. ಮತ್ತು ಸೊಪ್ಪಿನ ಸಾಂಬಾರು ಕೂಡ ಸಖತ್ತಾಗಿರುತ್ತೆ. ನಾವು ನಾಗರಲ್ಲೆಲ್ಲ ಮಾಡ್ಕೊಳ್ತೀವಿ ಫ್ರೆಂಡ್ಸ್, ಇದು ಯಾವುದು ಗೌರಿ ಗಣೇಶ ಹಬ್ಬದಲ್ಲಿ ನಾಗರಲ್ಲಿ ಮಾಡ್ಕೋತೀವಿ. ಅದು ಮಾತ್ರ ಕಾಂಬಿನೇಷನ್ ಕಿಚಡಿಗೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಆ ಥರ ಟೇಸ್ಟ್ ನಾವು ಯಾವಾಗಲೂ ಮನೇಲಿ ಮಾಡಿದ್ರೆ ಬರೋದೇ ಇಲ್ಲ, ನಾಗರಲ್ಲೇ ತಿನ್ಕೊಳ್ಬೇಕು, ಅದು ಮಾತ್ರ ಸಖತ್ತಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್ ಇದು.
ಫ್ರೆಂಡ್ಸ್, ಕ್ಲೀನಿಂಗ್ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಸಿಂಕ್ನು ಕ್ಲೀನ್ ಮಾಡಿದ್ದಾಯಿತು. ಸೊ ಹಾಲು ಕೂಡ ಎಪ್ಪಾಕಿದ್ದೀನಿ. ಹಾಗೆ ನಾಳೆಗೆ ಸ್ವಲ್ಪ ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಡ್ರೈ ಫ್ರೂಟ್ಸ್ ಹೇಳಿದ್ನಲ್ಲ, ಡ್ರೈ ಫ್ರೂಟ್ಸ್ ನೆನೆ ಹಾಕಿದ್ದೀನಿ. ಸ್ವಲ್ಪ ಕಿಚಡಿ ಉಳಿದಿದೆ, ನಾಳೆಗಾಗುತ್ತೆ. ಸಾಂಬಾರು ಸ್ವಲ್ಪ ಇದೆ, ನೋಡೋಣ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಬಕೀಟ್ ಎಲ್ಲದನ್ನು ಕ್ಲೀನ್ ಮಾಡಿ ಎಲ್ಲ ಆಯಿತು. ಈಗ ಮಲ್ಗೋದು. ಬಟ್ಟೆನೂ ಎಲ್ಲ ತೊಳೆದ್ಬಿಟ್ಟು ರ್ಯಾಕ್ ಮೇಲೆ ಹಾಕಿದ್ದೀವಿ. ಈ ಥರ ರ್ಯಾಕ್ ಮೇಲೆ ಹಾಕ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ನನ್ನ ಮಗಳು ಇನ್ನೂ ಮೊಬೈಲ್ ನೋಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಅವಳಿಗೆ ಮೊಬೈಲ್ ಬೇಕಂತೆ, ಕೊಡಬೇಕಂತೆ ಮೊಬೈಲು. ಅಲ್ಲಿ ಗೊಂಬೆ, ಆನೆ ಗೊಂಬೆ ತಗೋ ಶ್ರಮ, ಆನೆ ಗೊಂಬೆ ತಗೋ. ಊಟ ಆಯ್ತಾ ಕೇಳು ಆನೆ ಗೊಂಬೆಗೆ, ಕೇಳು ಊಟ ಆಯ್ತಾ ಅಂತ ಕೇಳು ಒಂದ್ಸಲ, ಕೇಳು ಒಂದ್ಸಲ ಊಟ ಆಯ್ತಾ ಅಂತ ಕೇಳು. ಟೈಮ್ ನೋಡಿ ಫ್ರೆಂಡ್ಸ್, 10:30 ಆಯಿತು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತು ನಾಳೆ ವಿಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, good night.